ಒಮ್ಮೆ ಆಗ ವಿಜಯ ಕರ್ನಾಟಕದ ಬೋಧಿ ವೃಕ್ಷದ ಸಂಪಾದಕರಾಗಿದ್ದ ನಾಡಿಗವರು ಒಮ್ಮೆ ಕರೆಸಿದ್ರು ನನ್ನ. ಏನು ಬೇಕು ಅಂತ ಕೇಳಿದಾಗ, ಮಕ್ಕಳಿಗೆ ಏನಾದ್ರು ಬರ್ಕೊಡಿ ನಮ್ಮ ಬೋಧಿ ವೃಕ್ಷಕ್ಕೆ ಅಂತ ಹೇಳಿದ್ರು. ಆ ಸಮಯದಲ್ಲಿ ಅನೇಕ ಕಥೆಗಳು, ಯೋಗ ವಾಸಿಷ್ಠ, ಮಹಾಭಾರತ, ರಾಮಾಯಣ ಇದರೆಲ್ಲ ಹುಡುಕಿ ಕಥೆಗಳನ್ನ ಬರೆದೆ. ಈ ಕಥೆಗಳು ಎಲ್ಲ ಎಷ್ಟು ಚಿಕ್ಕ ಚಿಕ್ಕ ಕಥೆಗಳು, ಆದರೆ ತುಂಬ ಪರಿಣಾಮಕಾರಿಯಾದ ಕಥೆಗಳು. ಆ ಸಮಯದಲ್ಲಿ ಅಲ್ಲಿ ಶ್ರೀವತ್ಸ ನಾಡಿಗವರಿಗೆ ಜೊತೆಯಲ್ಲಿ ಗೌರಿಪುರ ಚಂದ್ರು ಅಂತಿದ್ದರು, ಪಾಪ ಈಗಿಲ್ಲ ಅವರು. ಅವರು ಕೂಡ ಭಾಳ ಆಸ್ಥೆಯಿಂದ, ಮುತುವರ್ಜಿಯಿಂದ ನನ್ನ ಹತ್ರ ಪ್ರತಿ ವಾರ ನನ್ನ ಪ್ರತಿ ವಾರ ನನ್ನ ಲೇಖನಗಳನ್ನ ಸಂಗ್ರಹಿಸ್ತಾ ಇದ್ದರು. ಅದಾದಮೇಲೆ ಏನಂದರು, ನೀತಿ ಕಥೆಗಳು ಯಾಕೆ ಬರಿಬಾರ್ದು ಅಂದರು. ಆವಾಗ ಕತೆ ಬರೆಯೋದು, ಕತೆ ಕೊನೆಯಲ್ಲಿ ಇದಕ್ಕೆ ಏನಪ್ಪ ನೀತಿ ಅಂದರೆ ಅಂತ ಹೇಳ್ತೀವಲ್ಲ, ಆ ಥರ ಪ್ರತಿಯೊಂದು ಕತೆಗೂ ಕೊನೆಯಲ್ಲಿ ಒಂದು ನೀತಿ ಸೇರಿಸಿದೆ. ಸೊ ಅನ್ಯೋಕ್ತಿ ಅನ್ನೋದು ಇಂಗ್ಲೀಷಲ್ಲಿ ಪ್ಯಾರಾಬಲ್ ಅಂತಾರೆ, ಅಂದರೆ ಪುಟ್ಟ ಪುಟ್ಟ ಕತೆಗಳು. ಇದನ್ನು ರಾಮಕೃಷ್ಣ ಪರಮಹಂಸರು ಪ್ಯಾರಾಬಲ್ಸ್ ಬಹಳ ಹೇಳ್ತಾರೆ ಅಂತ ಹೇಳ್ತಾ ಇದ್ದರು. ಮತ್ತು ಮಹಾಭಾರತದಲ್ಲೂ ಬಹಳ ಚಿಕ್ಕ ಚಿಕ್ಕ ಕತೆಗಳಿದೆ. ಈ ಧರ್ಮವ್ಯಾಧನ ಕತೆ ಗೊತ್ತು ನಮಗೆ, ಹೇಗೆ ಅವನು ತಂದೆ ತಾಯಿನ ನೋಡ್ಕೊಂಡಿದ್ರು, ಅವನು ಕಟಕ ಆಗಿದ್ದಾನೆ ಅಂದ್ಕೊಂಡ್ರು ಕೂಡ ಅದು ಕಟಕ ಅವನು ಕೇವಲ ಅವನ ವೃತ್ತಿ, ಆದರೆ ಅವನ ಧರ್ಮ ತಂದೆ ತಾಯಿನ ನೋಡ್ಕೊಳ್ಳೋದು. ಆಮೇಲೆ ಒಬ್ಬಳು ಗೃಹಿಣಿ ಹತ್ರ ಹೋಗ್ತಾನೆ ಒಬ್ಬ ಕೌಶಿಕ ಅನ್ನೋನು, ಅವನು ಸಿಟ್ಟಿಗೆ ಒಂದು ಹಕ್ಕಿನ ಸುಟ್ಟಿರ್ತಾನೆ. ಆದರೆ ಅವನು ಆಮೇಲೆ ಒಂದು ಯಾವುದೋ ಒಂದು ಲೇಡಿ ಮನೆಗೆ, ಹೆಣ್ಣಿನ ಮನೆಗೆ ಹೋದರೆ ಅವಳು ಗಂಡಂಗೆ ಊಟ ಹಾಕ್ತಿದ್ದೀನಿ ಸ್ವಲ್ಪ ಹೊತ್ತು ಇರು ಅಂತಾಳೆ. ಆಮೇಲೆ ಅವ್ನು ದುರ್ಗುಟ್ಟು ನೋಡಿದ್ರೆ, ನಾನೇನು ಪಕ್ಷಿ ಅಲ್ಲ ನೀನು ನನ್ನನ್ನು ಭಸ್ಮ ಮಾಡೋಕ್ಕೆ ಅಂತ. ಆವಾಗ ನಮ್ಮ ಧರ್ಮಗಳೇನು ಅಂಥದ್ದೆಲ್ಲ ಇದೆ. ಆಮೇಲೆ ಗರುಡಂದು ಒಂದು ಕತೆ ಇದೆ, ತುಂಬ ಚೆನ್ನಾಗಿದೆ ಅದು. ಒಂದು ಹಕ್ಕಿ ಎಲ್ಲ ಒಂದು ಸಿಗುತ್ತೆ, ಅದು ಇವನು ವಿಷ್ಣುನ ಕರ್ಕೊಂಡು ಹೋಗ್ತಾನೆ. ಗರುಡ ಹೋದಾಗ ಶಿವನ ಹತ್ರ ಹೋಗ್ತಿರಾಗ ಒಂದು ಹಕ್ಕಿ ಕೂತಿರುತ್ತಲ್ಲಿ ಕೈಲಾಸದಲ್ಲಿ. ಅಷ್ಟೊತ್ತಿಗೆ ಯಮನೂ ಬರ್ತಾನೆ, ಅಲ್ಲಿ ಬಂದು ಹಕ್ಕಿನ ನೋಡ್ತಾನೆ, ಏನಪ್ಪ ಹಿಂಗೆ ನೋ ಯಾಕೆ ನೋಡ್ತಿದ್ದಾನೆ, ಓಹೋ ಯಮ ನೋಡಿದ್ಮೇಲೆ ಆ ಹಕ್ಕಿ ಸತ್ತೋಗುತ್ತೆ ಅಂದ್ಬಿಟ್ಟು ಸರ್ರಂತ ಎತ್ಕೊಂಡು ಹಾರೋಗಿ ಕ್ಷಣ ಮಾತ್ರದಲ್ಲಿ ತೊಗೊಂಡೋಗಿ ವಿಂಧ್ಯ ಪರ್ವತದಲ್ಲಿ ಬಿಟ್ಬಿಟ್ಟು ವಾಪಸ್ ಕೈಲಾಸಕ್ಕೆ ಬಂದುಬಿಡ್ತಾನೆ. ಬಂದಮೇಲೆ ಯಮ ಆಚೆ ಬರ್ತಾನೆ, ನೀನು ಆಗಲೇ ಒಂದು ಹಕ್ಕಿನ ನೋಡ್ತಿದ್ದೀಯಲ್ಲ, ಯಾಕೆ ಹಂಗೆ ನೋಡ್ತಿದ್ದೆ ಅಂದರೆ ಯಮ ನಕ್ಬಿಟ್ಟು, ಇದು ವಿಂಧ್ಯ ಪರ್ವತದಲ್ಲಿ ಸಾಯಬೇಕು, ಇಲ್ಲಿ ಯಾಕಿದೆ ಅಂದ್ಕೊಂಡೆ ಅಂತಾನೆ. ಯಾರೂ ನಮ್ಮ ವಿಧಿನ ಬದಲಾಯಿಸೋಕ್ಕಾಗಲ್ಲ ಅಂತ ಹೇಳೋವಂಥ ಕತೆ ಇದು. ಬೋಧಿ ವೃಕ್ಷದಲ್ಲಿ ಎಲ್ಲ ಕತೆಗಳು ಬಂದು ಸುಮಾರು ಮೂವತ್ತು ನಲವತ್ತು ವಾರ ಐವತ್ತು ವಾರದವರೆಗೂ ಬಂದಿದೆ. ಅವರಿಗೆ ನನ್ನ ಕೃತಜ್ಞತೆಗಳು. ಆಮೇಲೆ ವಿದ್ಯಾರಣ್ಯ ಪುಸ್ತಕ ಮಾಡಿದ್ರು, ಅದಕ್ಕೆ ಅವರೇ ಒಂದು ಕಲ್ಪನಾ ಚಿತ್ರ ಬರೆದ್ರು, ಮುಖಚಿತ್ರ. ನಮಸ್ಕಾರ.